ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ SM life style ಚಾನಲ್ಗೆ ಸ್ವಾಗತ. ಇವತ್ತು ಸಂಜೆಯಿಂದ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಮೆಹಂದಿ ಫಂಕ್ಷನ್ ಇದೆ ನಮ್ಮ ಮನೆ ಹತ್ತಿರ, ಹಾಗೆ ಹೊರಟಿದ್ದೇನೆ. ಅಮ್ಮನ ಬಿಡಲಿಕ್ಕೆ ಹಸ್ಬೆಂಡ್ ಹೋದರು, ನಾನು ಮತ್ತು ಅಮ್ಮ ಹೋಗೋದು. ಅಮ್ಮನ ಬಿಡಲಿಕ್ಕೆ ಹೋದರು, ಆಮೇಲೆ ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಸ್ಬೆಂಡ್ ಬರ್ತಾ ಇಲ್ಲ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಳ್ಳಿ, ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ನಮ್ಮ ಮನೆಯ ತುಂಬ ಹತ್ತಿರ, ಹಾಗಾಗಿ ಸೌಂಡಲ್ಲಿ ಕೇಳ್ತಾ ಉಂಟು. ಇದರಲ್ಲಿ ಅವರಲ್ಲಿ ಸಾಂಗ್ ಇಟ್ಟಿದ್ದಾರೆ. ತಲುಪಿದ್ವಿ ನಾವು ಅಲ್ಲಿಗೆ. ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರಲಿಲ್ಲ ನಾವು ಹೋಗುವಾಗ, ಹಾಗೆ ಜನ ಸಹ ಸ್ವಲ್ಪ ಕಡಿಮೆ ಇದ್ದರು. ಆಮೇಲೆ ಬಂದದ್ದು ಎಲ್ಲರೂ. ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಓಪನ್ ಪ್ಲೇಸು, ಹಾಗೆ ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಫಂಕ್ಷನ್ ಸ್ಟಾರ್ಟ್ ಆಯಿತು.
ಇನಿತ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂಚನೆ ಇನಿತ ಕಾರ್ಯಕ್ರಮದ ಸೆಲೆಬ್ರಿಟಿ ಅಂಚಿನ ನಮ್ಮ ದೀಪಕ ನಾನು ವೇದಿಕೆದ ಮಿತ್ತ ಚಾವಡಿಗೆ ಎತ್ಕೊಂಡು ಅಂಚಿನ ಪೊರ್ತು ಬೈದರು. ಅದಕ್ಕೋಸ್ಕರ ವಿಶ್ವನಾಥ್ ಅಂಚನೆ ಸುಜಾತ ಅಂಚನೆ ಬಾಲಕೃಷ್ಣ ಅಂಚನೆ ಸುಕನ್ಯಾ ಅಂಚನೆ ದೀಪಿಕಾ ಅಂಚನೆ ಕಿಶನ್ ಅಂಚನೆ ಇಲ್ಲದ ಮಾತ ಫ್ಯಾಮಿಲಿ ಮೆಂಬರ್ಸ್ ಮಾತೆಲ್ಲ ಸೇರ್ದು ಇತ್ತ ನಮ್ಮ ವೇದಿಕೆದ ಮಿತ್ತ ಚಾವಡಿಗೆ ಇನಿತ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂಚನೆ ಇನಿತ ಕಾರ್ಯಕ್ರಮದ ಸೆಲೆಬ್ರಿಟಿ ನಚ್ಚಿನ ದೀಪಕನನ್ನು ವೇದಿಕೆದ ಮಿತ್ತ ಚಾವಡಿಗೆ ನಮ್ಮ ಬಾರಿ ಮೋಕಿನ ಎತ್ಕೊಂಡುಗ. ಆಮೇಲೆ ಬೊಕ್ಕ ನಮ್ಮ ಲಾಸ್ಟ್ ನಮ್ಮ ಗ್ರ್ಯಾಂಡ್ ಎಂಟ್ರಿ ಮಲ್ಪುಗ. ಇದು ದಯಮಲ್ತದ ಇನಿತ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂಚನೆ ಇನಿತ ಸೆಲೆಬ್ರಿಟಿ ದೀಪಕನೇ ದಯಮಲ್ತದ್ದು ವೇದಿಕೆದ ಮಿತ್ತ ಚಾವಡಿಗೆ ಬರಡು. ಅಂಚನೆ ಇಲ್ಲದಾಗಲು ಮಾತೆಲ್ಲ ಬಾರಿ ಗ್ರ್ಯಾಂಡ್ ಆದ ಒಂಜಿ ವೇದಿಕೆದ ಮಿತ್ತ ಚಾವಡಿಗೆ ಲೆತ್ತದ ಬರಡು ಬಂದು ಕೇಳಂದ್ರೆ.
ಅಲ್ಲಿ ಸಾಂಗ್ ಇಟ್ಟಿದ್ದರು, ಹಾಗೆ ನಾನು ಮ್ಯೂಟ್ ಮಾಡಿದೆ. ಅಂದರೆ ನಮಗೆ ಕಾಪಿರೈಟ್ ಬರುತ್ತೆ, ಹಾಗೆ ಮ್ಯೂಟ್ ಮಾಡಿದೆ ನಾನು. ಬರುವಾಗ ಒಳ್ಳೆ ಸಾಂಗ್ ಇಟ್ಟಿದ್ದರು ಮಾತ್ರ.
ಅವರ ಫುಲ್ ಫ್ಯಾಮಿಲಿ ಸ್ಟೇಜ್ ಮೇಲೆ ಇದ್ದಾರೆ ಈಗ.
ಗೊತ್ತುಜಿ ರಗಾಲೇಜಿ ಗೊತ್ತುಜಿ ಬಂದು ಅಲ್ವಾ? ಜವನ ಈತ ಜನ ಜವನ ದಯವಂತದ್ದು ಗೊತ್ತಿತ್ತು ಅಲ್ವಾ? ಉತ್ತರ ಬರಲಿ ಇರೇ ಗೊತ್ತನೆ. ಶುದ್ಧ ತುಳು ಭಾಷೆಡು ಪೋಸ್ಟ್ ಮ್ಯಾನ್ಗೆ ದಾದ ಪನ್ಪೇರಂದು ಕರೆಕ್ಟ್ ಉತ್ತರ ಕೊರಿಯರ್ದಾಂಡ ಐಫೋನ್ 16 ಪ್ರೋ ಮ್ಯಾಕ್ಸ್. ಈಜಿನ ಯಾನೆ ಉತ್ತರ ಪನ್ಪೆ. ಲಾಸ್ಟ್ 2 ನಿಮಿಷ ಟೈಮ್ ಉಂಡು ನಮ್ಮಲ್ಪ, 2 ನಿಮಿಷ ಟೈಮ್ ಉಂಡು. ಅದಕ್ಕೋಸ್ಕರ ಶುದ್ಧ ತುಳು ಭಾಷೆಡು ಪೋಸ್ಟ್ ಮ್ಯಾನ್ಗೆ ದಾದ ಪನ್ಪೇರು? ಮೇಡಮ್, ಇರೇ ಗೊತ್ತದೆ? ಇರೇ ಗೊತ್ತದೆ? ದಾದ ಪನ್ಪೇರಿ? ಕರೆಕ್ಟ್. ಪೋಸ್ಟ್ ಶುದ್ಧ ತುಳು ಭಾಷೆಡು ಪೋಸ್ಟ್ ಮ್ಯಾನ್ಗೆ ದಾದ ಅಂದು ಪನ್ಪೇರು? ಓ ಕಪ್ಪಲ್ ಟಪ್ಪಲ್ ಕೊನಪುರೈ. ಮೇಡಮ್, ಇತ್ತ ಇರೋದು ಬರೋಡು ಬನ್ನಿ. ಎಸ್, ಇರ ಬುದರ್, ಇರ ಬುದರ್. ಸುಕನ್ಯಾ, ಸುಕನ್ಯಾ ಮೇಡಮ್ ಒಂಜಿ ಜೋರಾನ ಕೈ ತಾಟಿ ಕೊರ್ಲಿ. ಬಾರಿ ಶೋಕುಡೆ ಈತ ಜನ ಉತ್ತರ ತಪ್ಪು ಕೊರಿಯರು. ಆಂಡ ಸುಕನ್ಯಾ ಮ್ಯಾಮಲ ಕೊಡ್ತಿನ ಜನ ಉತ್ತರ ತಪ್ಪು, ಉತ್ತರ ತಪ್ಪು, ಉತ್ತರ ತಪ್ಪು. ಟಪ್ಪಲ್ ಕೊನಪುರ ಇರ್ತಿ ಕುಡಿಯರೆಗಾಲ ಗೆಸ್ ಮಾಡ್ಬೋಲಿ. 2 and final number 1 ಗೊತ್ತಿಜೆ? ಓನ ಈರ್ ಗೂಗಲ್ ನಾಡಿಯರ ಅಂದತೆ ಕ್ಲೂವಾ? ಹೌದು ಕಾಕಜಿ ಬರ್ತಾರೆ. ಕ್ಲೂ ಅದೇ. ಓಕೆ, ಮೂಜಿ ಕ್ಲೂ ಕೊರ್ಪ, ಮೂಜಿ ಕ್ಲೂ. ಒಂಜಿ ಟಪ್ಪಲ್ ಅಂಚಿಗೆಗಾರೆ, ಒಂಜಿ ಟಪ್ಪಲ್ ಅಂಚಿಗೆಗಾರೆ, ಕುಡೊಂಜಿ ಓಲಗದ ಮಾನಿ, ಕುಡೊಂಜಿ ಫಸ್ಟ್ ಒನ್ ಯಾವುದು? ಟಪ್ಪಲ್ ಕೊನಪಿನ. ಕರೆಕ್ಟ್. ಕ್ಲೂ ಕೊಡ್ದಿಲ್ಲ ಮೇಡಮ್, ಕರೆಕ್ಟ್ ಉತ್ತರ ಕೊಡ್ತಿದ್ದಾರೆ. ಉತ್ತರ ತಪ್ಪು. ಗ್ರೇಸ್ ಮ್ಯಾಮ್ ಕುಡೋರ ತಪ್ಪು ಉತ್ತರ ಕೊರಿಯಾರು. ಎಸ್, ಇರಬುದಾರಿ ನಿಕೇಶ್ ಅಣ್ಣ ಕೊಂಚ ಜೊರಾಯನ ಕೈ ತಾಟಿ ಕೊರ್ಲಿ. ಕ್ಲೂ ಕೊಡ್ದುಲ, ಉತ್ತರ ತಪ್ಪತ್ತೆ. ಉತ್ತರ ಸರಿ, ಉತ್ತರ ಸರಿ. ಸುತ್ತ ತುಳು ಭಾಷೆಡು ಪೋಸ್ಟ್ ಮ್ಯಾನ್ಗೆ ಓಲಗದ ಮಾನಿ ಬಂದು ಪನ್ಪೇರು. ಅಣ್ಣ, ಕಾರ್ಯಕ್ರಮದ ಅಕೇರಿಗಿರಿ ಬರ್ಶೋಗ್ದ ಪ್ರೈಸ್ ಇರಿಗೋಸ್ಕರ ಕಾತೊಂದುಂಡು. ಎಸ್ ಸರ್. ಆಗುಂಡೆ ಬಲಿಪರೆ ಎಂಚ ಎಂಚ ಬಲಿಪರು? ಸೌಂಡ್ ಬರಂದೆ ಎಂಚ ನಡತ ನತ್ತು ಬಲ್ತೊಂದು ಬೋದು, ಬಲ್ತೊಂದು ಬರಡು. ಅಣ್ಣ, ಸೌಂಡ್ ಬರ್ರೆ ಬನ್ನಿ.
ರನ್ನಿಂಗ್.
ರನ್ನಿಂಗ್ ರೇಸ್. ಓಹೋ, ಬಲಿ ರನ್ನಿಂಗ್ ರೇಸ್ ಅತೆ. ಹೆಂಗ್ ಗೊತ್ತಿದ್ದ ನಿರೇ ಗೊತ್ತು ನೀವೈತೆ? ಗೊತ್ತಿಲ್ವಾ? ಶಾಲೆ ಎಷ್ಟನೇ ಕ್ಲಾಸ್ ನೀವು?
ಏಳು.
ಏಳನೇ ಕ್ಲಾಸ್. ಅಪ್ಪ ದೇವರೇ ಗೋನಾ, ಏಳನೇ ಕ್ಲಾಸ್ ಆಗ ಆಗಸ್ಟ್ 15ಕ್ಕೆ ದಾದ ಸೆಲೆಬ್ರೇಟ್ ಮಾಡ್ಬಾರ್ದು ಗೊತ್ತಿಜ್ಜಿ. ಆಗಸ್ಟ್ 15ಕ್ಕೆ ನಮ್ಮ ಶಾಲೆಯಲ್ಲಿ ನಾವು ಏನು ಸೆಲೆಬ್ರೇಟ್ ಮಾಡ್ತೀವಿ?
ಸ್ವಾತಂತ್ರ್ಯ ದಿನಾಚರಣೆ.
ಓ ಹೌದಾ? ಎಸ್, ಆಗಸ್ಟ್ 15 ನಮ್ಮ ಮಾತಿನ ಶಾಲೆ ಅಂಚಿನ ನಮ್ಮ ಇಡೀ ನಮ್ಮ ದೇಶದ ಅಂತ ಆಗಸ್ಟ್ 15 ನಮ್ಮ ಇಂಡಿಪೆಂಡೆನ್ಸ್ ಡೇ ಡೇ ಅಂಚನೆ ಸ್ವಾತಂತ್ರ್ಯ ದಿನಾಚರಣೆ ಮಾತಿನ ನಮ್ಮ ಆಚರಣೆ ಮಲ್ಪ. ಐಕೋಸ್ಕರ ಮಸ್ತ್ ಜನ ಫ್ರೀಡಮ್ ಫೈಟರ್ಸ್ ಹೋರಾಡಿದೇರು. ಐಕ್ ಹೋರಾಡಿದಿನಕಲ್ಲ ನಮ್ಮ ಫ್ರೀಡಮ್ ತಿಕ್ಕೊರ್ದು ಫೈಟ್ ಮಲ್ದಿನ ಅಂಚಿನ ಫ್ರೀಡಮ್ ಫೈಟರ್ಸ್ ನಕಲ ಪುದರ್ ಗೊತ್ತುನೆ, ಹೋರಾಟಗಾರರ ಪುದರ್ ಗೊತ್ತುನೆ ಏರು?
ಭಗತ್ ಸಿಂಗ್.
ಭಗತ್ ಸಿಂಗ್, ಎಸ್. ಬೇತೆ?
ಗಾಂಧೀಜಿ.
ಆರು ಒಂಜಿ ಓಲು ಬಾರಿ ಅಗ್ಗೊಡು ದಿಕ್ಕು ಗಾಂಧೀಜಿ. ಓಕೆ, ಗಾಂಧೀಜಿ ಬಿಡ್ತು. ಬೇತೆ? ಈರೇತ ಕ್ಲಾಸ್?
ಸೆಕೆಂಡ್.
ಸೆಕೆಂಡ್, ಓಕೆ. ಇರೇ ಗೊತ್ತನೆ? ಈರೇತ ಕ್ಲಾಸ್? ಏಯ್ತ್. ಇಚ್ಚುವಲಿ ಇರಗೆ ಏಯ್ತ್ ಸ್ಟ್ಯಾಂಡರ್ಡ್ ದಾರೆಗೆ ಸೋಷಿಯಲ್ ಸಬ್ಜೆಕ್ಟ್ ಉಂಡೆ ಕ್ಲಾಸ್? ಸೋಷಿಯಲ್ ಸಬ್ಜೆಕ್ಟ್ ಉಂಡೆ. ಐಟ್ ಮ್ಯಾಮ್ ಏರ್ ಏರ್ ಬಂದಿದ್ದೀರ ಪುದರ್ ಮ್ಯಾಮ್?
ಸುಭಾಷ್ ಚಂದ್ರ.
ಸುಭಾಷ್ ಚಂದ್ರೆ ಉಲ್ಪದ ಅಸೇಗೊಲ್ಲ ಸುಭಾಷ್ ಚಂದ್ರನ. ಸುಭಾಷ್ ಚಂದ್ರೆ, ಸುಭಾಷ್ ಚಂದ್ರೆ. ಬೇತೆ? ಸುಭಾಷ್ ಚಂದ್ರೆ ಬಿಡ್ದು ಸ್ವಾಮೀಜಿ, ನೇತಾಜಿ, ಗಾಂಧೀಜಿ, ಸ್ವಾಮೀಜಿ, ನೇತಾಜಿ, ಗಾಂಧೀಜಿ, ಸ್ವಾಮೀಜಿ, ನೇತಾಜಿ. ನನ್ನ ಟ್ರಯಲ್ ಇಜ್ಜಿ, ನನ್ನ ಗೇಮ್ ಸ್ಟಾರ್ಟ್. ಮಿಸ್ಟೇಕ್ ಮಾಡ್ತಾರ ಸೀದಾ ಡಿಸ್ಕ್ವಾಲಿಫೈ, ತಿತ್ತು ಮತ್ತೆ ಗುಲ್ಲಾರ. Okay they okay, 3, 2 and 1, the game starts now. Gandhiji, Swamiji, Netaji, Netaji. ಹಾ ಭಲೆ ಹೆಚ್ಚ ಮಾತೆರ ತಿತ್ತು ಗುಲ್ಲವನ.
ಐಶ್ವರ್ಯ ರೈ, ಪ್ರಿಯಾಂಕಾ ಚೋಪ್ರಾ. Genetics.
Okay, ಎನ್ಮ ಜನ ಪುದರ್ ಬಂಡಿರನ್ನೆ ಅನ್ನ ಐತೆ. 3, 2 and 1.
Deepika, Deeksha, Sujata, Sukanya, Ramani.
ರಾತಿ ಜೇರಿ ಜಸ್ಟ್ ಒಂಜಿ ವಾರ್ಮ್ ಅಪ್ ಮಲ್ಪೈನಾತ್ರಿ. ಗೇಮ್ ನನ ಶುರು ಆಡು, ಗೇಮ್ ನನ ಶುರು ಅಣ್ಣ. ತುಯರದೆ ಪುದರ್ ಏತ್ ಬತ್ತನಂದು ಪುರ ತೂಲೆ ಏರೇರ ಪುದರಂದು. ಓಕೆ ಅಣ್ಣ, ಬಾರಿ ಶೋಗುಡೆ ಐದು ಜನ ಬಾರಿ ಶೋಗುಡೆ ಬಂತಾರೆ. ಅಣ್ಣತೆ ಗೇಮ್ ನನ ಸ್ಟಾರ್ಟ್ ಅಪ್. ನನ್ನ ನಿಕ್ಲೆ ಒಂಜೊಂಜಿ ಚಳಿ ಯಾವ್ದು ಒಂಜಿ ಸಾರಿ ಕೊರ್ಪೆ. ದಯಮಲ್ತ್ ಒಂಚೂರು ಕೈ ತೆರ್ಪಲೆ. ಒಂಜಿ ಎಟ್ಟೆ ಜಡ್ಜಿ ಬೋರ್ಡು. ಧನ್ಯಕ್ಕ, ಓಕೆ. ಶ್ರುತಿ, ಓಕೆ. ಈ
ಈ ಪ್ರೋಗ್ರಾಮ್ನ ಚೆನ್ನಾಗಿ ಹೋಸ್ಟಿಂಗ್ ಮಾಡಿದರು. ಒಬ್ಬರು MC ಬಂದಿದ್ದರು, ಚೆನ್ನಾಗಿ ಮಾಡಿದರು. ಒಳ್ಳೆ ಕಾಮಿಡಿ ಇತ್ತು. ನಮಗಂತೂ ನಕ್ಕು ನಕ್ಕು ಸಾಕಾಗೋಯಿತು. ತುಂಬ ಖುಷಿನೂ ಆಯಿತು.
ನೋಡು, ಒಂದು ಹೂ ಸ್ಟೈಲ್.
ಓ ಯಾ, ಹೂ ಸ್ಟೈಲ್ ಸರ್ ಇದು.
ಅಂಚಿ ಅಲ್ಪ ಸೇರಿ ಸುತ್ತಿ
ಓಕೆ, ಒಂಜಿ ವೇಳೆ ಹಾಲಿವುಡ್ ಸಾರಿ ತುತ್ತಿಯರ್ ಬಂದ ಅವು ಇಂಚ ಉಪ್ಪುಂಡು ಅಣ್ಣ. ಒಂದು ಗೊತ್ತಾಯ್ತು ಅಣ್ಣ. ಹೌದು ಬಣ್ಣ ಅಲ್ಪ ಕ್ಲೀನ್ ಮಲ್ತೊಂದು ಬಾರೆ ಎಕ್ಸ್ಟ್ರಾ. ಓಕೆ ಅಣ್ಣ, ಐತಿ ಈರೊಂಜಿ ರ್ಯಾಂಪ್ ವಾಕ್ ಮಲ್ಪೊಡು. ಓಕೆ, 3, 2 and 1. Note ಮಲ್ಪಲೆ. ಸಾರಿ ತುತ್ತಾರೆ ಗೊತ್ತಿಜ್ಜಿನಲ್ಲ, ಬಾರಿ ಶೋಕ್ ಟ್ರೈ ಮಲ್ತದು. ಈ ಒಂಜಿ ಗೇಮ್ the winner ಆತಿನ ಜನ ಹರಿಯಾಣ ಕಂಗ್ರೆಸ್ ಬನ್ನೊಂದಿಲ್ಲ. ಕಾರ್ಯಕ್ರಮದ ಅಕೇರಿಗೆ ಬಾರಿ ಶೋಕ್ದ ಒಂಜಿ ಪ್ರೈಸ್ ಇರಿಗೋಸ್ಕರ ಕಾದೊಂದು ಪತ್ತಿರಂಜನ ಐದು ಜನ ಜವನರಿಗಳ ಅವರಿಗೆ ಕ್ರಮ ಉಂಟು ಐಗೋಸ್ಕರ. ಓಕೆ, 3, 2 and 1.
ಕೆಂಪು ಕಾಗೆ ಕಪ್ಪು ಕಾಗೆ, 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 ಕೆಂಪು ಕಾಗೆ.
ಕಾಕೆ. ಓಕೆ, ಕೆಂಪು ಕಾಕೆ. ಓಕೆ ಮೇಡಮ್, ಇದು ಏನು? 3, 2 and 1.
ಕೆಂಪು ಕಾಗೆ ಕಪ್ಪು ಕಾಗೆ, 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 ಕೆಂಪು ಕಾಗೆ ಕಪ್ಪು ಕಾಗೆ.
ಶ್ರುತಿ.
ಶ್ರುತಿ, ಶ್ರುತಿ ಹೋಟೆಲ್, ಶ್ರುತಿ ಹೋಟೆಲ್ ಸಜ್ಜಿಗೆ ಏದು ಬರಲ್ಲ ಮುಂದುಕ. 3, 2 and 1.
Gas on ಮನ್ಪೊಡು.
Okay.
ಬಾಣಲಿ ದೀವೊಡು, ಎಣ್ಣೆ, ಸಾಸಿವೆ, ಮುಂಚಿ, ನೀರುಳ್ಳಿ, ರವ.
ರವಾ.
ನೀರು.
ಓಕೆ.
ಮನ್ಪೊಡು, ಬನಲೆ ದೀವೊಡು, ಐಕ್ ಚೂರು ಎಣ್ಣೆ ಪಾಡೋಡು, ಬೊಕ್ಕ
ಓಕೆ, ಜಯಣ್ಣ ಹೋಟೆಲ್ದಾರರ ಸಜ್ಜಿಗೆ. ಓಕೆ ಮೇಡಮ್, ನೀರು ಬನ್ನಿ. ಈರು ಹೋಟೆಲ್ ಮಲ್ಪರ್ದಾನ ದಾದ ಪುದರ್ ದೀಪರು?
ನಿಕೇಶ್, ನಿಕೇಶ್.
ನಿಕೇಶ್, ಎಸ್ ಸರ್. ನಿಕೇಶ್ ಹೋಟೆಲ್ದಾರ್ನ. ಓ, ನಿಕೇಶ್ ಅಣ್ಣಲ್ಲಿ ಬುಲ್ಲೇರಿ. ಓಕೆ, ನಿಕೇಶ್ ಹೋಟೆಲ್ದಾರ್ನ ಸಜ್ಜಿಗೆ ಎಂಜ ಬಂದುಕ. 3, 2 and 1.
Stove on ಮನ್ಪೊಡು, ಬಣಲೆ ದೀವೊಡು, ಎಣ್ಣೆ ಪಾಡೊಡು, ದಾಸಿಮೆ ಪಾಡೊಡು, ಬೊಕ್ಕ
ಬೊಕ್ಕ. ಓಕೆ ಓಕೆ, ಸ್ಟಾರ್ಟ್ ಮಾಡ್ಬೋಗ. ಸುರುತ number, the first number is 99, 99. ಸೊನ್ಪತ್ತೊಂಬ number ticket ಇತ್ತಿನ ಬಂದಾನ ನಿಕ್ಲೆ ಕುಲ್ಲೋಲಿ, ಗೇಮ್ ಔಟ್. ಸೊನ್ಪತ್ತೊಂಬ ನಂಬರ್ ಟಿಕೆಟ್ ಇತ್ತಿನ ಬಂದಾನ ಗೇಮ್ ಔಟ್ ನಿಗುಲು. ವಿಜಯ್. Okay, next number 1, single number 1. Next number 81, 81, 81 number. ಏರಲ್ಲ ticket ಇತ್ತು ಬರೆದ ನಾಕಲು. ಮೇಡಮ್, ಈರೊಂಜಿ ನಂಬರ್ ಬನ್ನಿ, ಒಂಜಿ ನಂಬರ್ ಬನ್ನಿ. 64, ಅಜಿಪತ್ನಾಲ್ಕು ಅಲ್ಪ ಎರಡಲ್ಲಿ ಉಂಡೆ. ಅಜಿಪತ್ನಾಲ್ಕು, 64. ಮೇಡಮ್, ಈರೊಂಜಿ ನಂಬರ್ ಬನ್ನಿ. ವಸಂತಣ್ಣ ಒಂಜಿ ಜೋರಾಯಿನ ಕೈತಾಟಿ ಗೋಲೆ. ಬಾರಿ ಶೋಕ್ ಲಕ್ಕೀರಿ ಒಂಜಿ ಗೇಮ್ ವಿನ್ನರ್ ಆತೇರಿ. ವಸಂತಣ್ಣ, ಕಾರ್ಯಕ್ರಮದ ಅಕೀರಿಗಿರಿ ಬಾರಿ ಶೋಕ್ದ ಒಂಜಿ ಪ್ರೈಸ್ ಉಂಡು ಅವತ್ತೆ.
ಹಾಗೆ ಮಕ್ಕಳ ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಇತ್ತು ಅಲ್ಲಿ.
ಸಾಂಗ್ ಪ್ಲೇ ಮಲ್ಪೇರು. ಆ ಸಾಂಗ್ ನಿಕುಲ್ ಡ್ಯಾನ್ಸ್ ಮಲ್ತಾರ ನಾಡು. ಆಡ ಕಂಡೀಷನ್ ದಾದ ಬಂದಾನ, ಒಂಜ ಬೊಡೆದಿ ಕಂಡನ ಲಿಫ್ಟ್ ಮಲ್ತು ಪತ ನೋಡು, ಇದನ್ನ ಬೊಡೆದಿ ಕಂಡನ ಲಿಫ್ಟ್ ಮಲ್ತು ಪತ ನೋಡು. ಏರ್ ಏರೆಲ್ಲ ಆಪುಡು ಲಿಫ್ಟ್ ಮಲ್ತು ಡ್ಯಾನ್ಸ್ ಮಲ್ಪೋಡು. ಏರ್ ಸಾಂಗ್ ಲಾಸ್ಟ್ ಮುಟ್ಟ ಬಾರಿ ಶೋಕ್ ಡ್ಯಾನ್ಸ್ ಮಲ್ಪೋರ ಅಕುಲ್ ಗೇಮ್ the winner. ಆತಿ ಸಿಂಪಲ್ ಗೇಮ್. ಒಂಜ ಕಂಡನಿ ಬೊಡೆದಿ ಲಿಫ್ಟ್ ಮಲ್ಪೋಡು, ಇಜಿನ ಬೊಡೆದಿ ಕಂಡನ ಲಿಫ್ಟ್ ಮಲ್ಪೋಡು. ವಿನ್ನರ್. ಗೇಮ್ ಬಾರಿ ಸಿಂಪಲ್. ಓಕೆ, ಇದೆ ಗೇಮ್ the ಪುದರ್ದನ್ನ.
ತುಚ್ಚಿ ತುಚ್ಚಿ ತಿಂದು.
ಓಕೆ, ತುಚ್ಚಿ ತುಚ್ಚಿ ತಿಂದಾರ ನಾನು. ಏರ್ ಬಾರಿ ಫಾಸ್ಟ್ ತುಚ್ಚಿ ತುಚ್ಚಿ ತಿನ್ಪಾರ ನಿಕುಲ್ ಗೇಮ್ the winner. S, ಇತ್ತೆ ನೇಟ್ ನಿಕುಲ್ ಏರ್ ತುಚ್ಚಿದ ಬತ್ತವಾರ ಆಪಲ್?
ನಮ್ಮನೆ.
ಈರೆ ತುಚ್ಚಿದ ಬತ್ತಾರ? Okay, let's count. ತುಚ್ಚಿದ ಬತ್ಲೆ, ಬಾಯ್ ತುಚ್ಚಿದ ಬತ್ಲೆ. ಕೈ ಯೂಸ್ ಮಾಡ್ಬರಜಿ. ರಡ್ಡು ಕೈಲ ಪಿರೋ ಕಟ್ಟೋಡು, ರಡ್ಡು ಕೈಲ ಪಿರೋ ಕಟ್ಟೋಡು. ತುಚ್ಚಿದ ಬತ್ತೆ ಆತಿಜಿ, ಆತಿಜಿ. ತುಚ್ಚಿದ ಬತ್ತಲೆ, ರಡ್ಡು ಕೈಲ ಪಿರೋ ಕಟ್ಲೆ. ತುಚ್ಚಿದ ಬತ್ತದ ರೆಡಿ ಆದ ಪುಲೆ ತಿನ್ನೋಡ್ಚಿ. ರೆಡಿ ಆದ ಪುಲೆ, ರೆಡಿ ಆದ ಪುಲೆ. Okay, let's count down. 3, 2 and 1. Game starts now. ತುಚ್ಚಿ ತುಚ್ಚಿ ತಿನ್ನೋಡು. ಏರು ಫಾಸ್ಟ್ ತುಚ್ಚಿ ತುಚ್ಚಿ ತಿನ್ಪಾರ ನಿಕುಲ್ ಗೇಮ್ ವಿನ್ನರ್. ಅಂಚಿನ ಮೋಕೆ ದೀದ ಲೆತ್ತಿನಕ್ಲಿಗೆ, ಅಂಚಿನ ಮೋಕೆ ಬತ್ತಿನಕ್ಲಿಗೆ ನಿಕ್ಲಿ ಕುಡುವರ ಸೊಲ್ಮಲ್ ಸಂದೇಶ ಬಂದೊಂದು ಇನಿತ ಕಾರ್ಯಕ್ರಮ ಮುಗಿದೊಂದು. Signing off this program, take care, bye. ನಿಕ್ಲ ಮುಗಿದ Vijay Suman Shetty signing off this program, take care, bye, good night. ನನ್ನ ಮಾತಿನ ಬಂದದ್ದು ವಿಶ್ ಮಲ್ಪೊಡು. ನಮ್ಮ ಇನಿತ ಕಾರ್ಯಕ್ರಮದ ಕೇಂದ್ರ ಬಿಂದು ಸೆಲೆಬ್ರಿಟಿ ಆಯ್ನ ನಮ್ಮ ದೀಪಣ್ಣಗ ಮಾತಿನ ಬಂದದ್ದು ಶುಭ ಹಾರೈಸುಡು, ವಿಶ್ ಮಲ್ಪೊಡು ಪನೊಂದು. ಅವಿನ ಬೊಕ್ಕ ಅಲ್ಪ ವನಸ ವ್ಯವಸ್ಥೆ ಉಂಟು, ಅಂಚಿನ ಬಾರ್ ಕೌಂಟರ್ ಉಂಟು, ಪೂರೆಲ್ಲ ನಮ್ಮ ಸೇವನೆ ಮಲ್ಪೊಡು.
ಹಾಗೆ ಸ್ಟೇಜ್ಗೆಲ್ಲ ಹೋಗಿ ಮೆಹಂದಿ ಎಲ್ಲ ಇಟ್ಟು ಬಂದ್ವಿ. ಆ ಫೋಟೋನ ಶೇರ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಹಾಗೆ ನಾವು ಊಟಕ್ಕೆ ಬಂದ್ವಿ. ನಾನ್ ವೆಜ್ ಊಟ, ಚೆನ್ನಾಗಿತ್ತು ಊಟ. ಹಾಗೆ ಊಟ ಮಾಡಿ ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ನನ್ನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ನನ್ನ ವಿಡಿಯೋಗೆ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಎಲ್ಲರಿಗೂ ಬಾಯ್ ಬಾಯ್.